ಎಲ್ಲಿ ಕರ್ಕೊಂಬಂದಿರಿ ಯವ್ವ ನನ್ನ ಮನ್ಯಾಗ?
ಬಿಸಿಲಿಗೆ ಸದ್ಯಕ್ಕೆ ಎಲ್ಲಾರು ಈಗ ತಲೆ ಮೇಲೆ ಹಾಕೊಂಡು ಅಡ್ಡಾಡೋದು. ನಮ್ಮ ಅಜ್ಜಿ ಊರ, ನಮ್ಮ ಅಜ್ಜನೂರು.
ಹೌದನ?
ನಾವು ನಳದುರ್ಗ ರೋಡಿಗೆ ಬಂದಿಲ್ಲ.
ಮ್ಯಾಂಗೋ ಅಲ್ಲ.
तुझा इसे नाही चारी शब्दे परतुना बोलवे काही साई निवा.
ಚಿಕ್ಕು, ಸೇರ್ತ್ ನಿಂಗೆ ಜ್ಯೂಸ್ ಇನ್ನೂ ಬೇಕು? ಹರ್ಷು, ನಾನು, ಚಿಕ್ಕು, ಸಾನು. Good morning. ಚಿಕ್ಕು ಎಲ್ಲಾರನ್ನೂ ಎಬ್ಬಿಸ್ಕೋತ ಅಡ್ಡಾಡಕತ್ತ. ಹಾಂ ಚಿಕ್ಕು, ಒಬ್ಬೊಬ್ರು ಒಬ್ಬೊಬ್ರು ಅಂತಕ್ಕೆ ಹೋಗಿ ಎಲ್ಲಾರನ್ನೂ ಎಬ್ಬಿಸಿ ಬರತ್ತ, ಹೌದಿಲ್ಲ? ಹೌದು. ಹರ್ಷಣ್ಣನು ಎದ್ದು, ಚಿಕ್ಕು ಎಬ್ಬಿಸ್ತು ಹರ್ಷಣ್ಣಗನು. ಇವು ಬೆಡ್ ನೋಡಕತ್ತೀರಲ್ಲ, ಇವು ಎಷ್ಟು ಮಸ್ತ್ ಅದಾವ ಅಂದ್ರೆ very easy to use. Just simply ಈ ರೀತಿ ಹಾಕೋದು ಮತ್ತು ಒಂದೆರಡು ಸೆಕೆಂಡ್ನಾಗ ಜಸ್ಟ್ ಫೋಲ್ಡ್ ಮಾಡಿಬಿಡೋದು. ಮತ್ತು ಫೋಲ್ಡ್ ಆದ್ಕೂಡಲೇ ಈ ರೀತಿ ಕಾಣಿಸ್ತಾವೆ. ಸೊ ಮೂವೇಬಲ್ ಅದಾವು, ಲೈಟ್ ವೇಟ್ ಅದಾವು, ಎಲ್ಲಿ ಬೇಕಾದಲ್ಲಿ ಇಡ್ಬೋದು. ಹರ್ಷುನ ಇಂಥವು ಬೆಡ್ ಎಷ್ಟು ಹುಡ್ಕ್ಯಾಡಕತ್ತನ್ ಖರೆ ನಂಗೆ ಸಿಗವಲ್ಲದು. ಸರಿ ಚಿಕ್ಕು, ತೋರಿಸ್ತೀನಿ ನಾ ಹೆಂಗೆ ಫೋಲ್ಡ್ ಮಾಡೋದು ಇದನ್ನು. ಹರ್ಷ ತೋರಿಸ್ತಾನೆ, ನಂಗೆ ಒಂದ ಕೈಲಿ ಮಾಡಕ್ಕೆ ಬರುವಾತು. ಎಸ್, ಸಿಂಪ್ಲಿ ಇಷ್ಟು ಮಾಡ್ರೆ ಮುಗೀತು. ನಾನು ನಿಮ್ಮಲ್ಲಿ ನೋಡ್ದಾಗಿಂದ ಯಾವಾಗಿಂದ ಹುಡ್ಕ್ಯಾಡಕತ್ತೇನೆ ಗೊತ್ತು, ಯಾರ ಗೆಸ್ಟ್ ಅದು ಬಂದಾಗ ಎಷ್ಟು ಯೂಸ್ ಆಗ್ತಾವೆ ಇವು, ನಂಗೆ ಸಿಗವಲ್ಲ ಹೋಗ್ಯಾವ. ಚಿಕ್ಕು ಕರ್ಕೊಂಬರೋ ಮುಂದೆ ಹಾದ್ಯಾಗ ಈ ಕಾರ್ ನಾವು ಹೊಸದು ತೊಗೊಂಡಿವಿ ಅವನಿಗೆ ಆಟ ಆಡಕ್ಕೆ. ಖರೆ ಅವನಿಗೆ ಆ ಕಾರ್ ಸೇರಿಲ್ಲ, ಇವು ಚೋಟು ಚೋಟು ಕಾರ್ ಸೇರ್ಯಾವ. ಹೌದಿಲ್ಲ ಚಿಕ್ಕು? ಚಿಕ್ಕು, ಈ ಕಾರ್ ಕಡೆ ಹೊಳ್ಳಿ ನೋಡುವಲ್ಲಲ್ಲ. ಹಾಂ, ಇವು ಸರವಿಲ್ಲ ನನ್ನ ಫೇವ್ರೇಟ್ ಕಾರ್ಸ್. ಇವು ಯಾರು ಕೊಟ್ಟರು ನಿನಗೆ? ಅಣ್ಣ. ಅಣ್ಣ ಕೊಟ್ಟಾನು. ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ, ಹೆಂಗಿದ್ದೀರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಹರ್ಷು, ನಾನು, ಚಿಕ್ಕು, ಸಾನು ಎಲ್ಲರೂ ಕೆಳಗೆ ಗಾರ್ಡನ್ ಒಳಗೆ ಬಂದೀವಿ. ಫುಲ್ ದೊಡ್ಡದು ಗಾರ್ಡನ್ ಏರಿಯಾ ಐತಿ. ಮತ್ತು ನಮ್ಮ ಸಾನು ಇಲ್ಲಿ ಬಂದ್ಲಂದ್ರ ಕೆಳಗೆ ಇರ್ತಾಳೆ, ಆಕಿ ಮ್ಯಾಲೆ ಬರಂಗೇ ಇಲ್ಲ. ಹೊರಗೆ ಹೊಂಟ್ರು ಎಲ್ಲಿ ಬರಂಗಿಲ್ಲ. ಆಕಿಗೆ ಗಾರ್ಡನ್ ಅಂದ್ರೆ ಅತ್ಯಂತ ಪ್ರೀತಿ. ಇಲ್ಲೇ ಇಲ್ಲೇ ಆಟ ಆಡ್ಕೋತ ಕುಂಡಿರ್ತಾಳೆ. ಆಕಿನ ಇಲ್ಲೇ ಬಿಟ್ಟು ಹೋದ್ರು ನಡಿತೈತಿ, ಆ ಪರಿ ಆಟ ಆಡ್ತಾಳು. ನೋಡ್ರಿ, ಜೋಕಾಲಿ ಕಾಂಪಿಟೇಷನ್ ನಡ್ದೈತಿ. ನೀ ಯಾವ್ದು ಆಡಂಗಿಲ್ಲ? ನೀ ಆಡಂಗಿಲ್ಲ ಯಾವ್ದ? ಬ್ಯಾಡ್ ನಿನಗೆ ಆಟೋದು. ಅಕ್ಕ ಹೆಂಗ್ ಇದನ್ ಮಾಡತ್ತಾಳು, ಜೋಕಾಲಿ ತಗೊಳತ್ತಾಳು.
ಸಾವಕಾಶ ಆಡ್ರಿ. ಇವು ಎಲ್ಲ ಟ್ರೈ ಮಾಡಿಲ್ಲ ಸಾನು? ಏನ್ ಬರೇ ಒಂದ್ ಜೋಕಾಲಿಗೆ ಅಷ್ಟ ಬೆನ್ ಹತ್ತಿಯೋ?
ಇಲ್ಲ, ಮಾಡಿಲ್ಲ ಯಾನು ಮಾಡಿಲ್ಲ.
ಆ ಬರೇ ಜೋಕಾಲಿ ಒಂದ ಆಡ್ಬಾರ್ದ.
ಮುಂಜಾನೆ ಬಂದಿದ್ದಲ್ಲ ಅವಾಗ ಬರೀ ಜೋಕಾಲಿನ ಆಡಲ್ಲ, ಬಾಕಿ ಏನು ಆಡಿಲ್ಲ.
ನೋಡ್ಲಾ, ಬರೇ ಜೋಕಾಲಿ, ಬರೇ ಜೋಕಾಲಿ. ಇವು ಎಲ್ಲ ಟ್ರೈ ಮಾಡ್ಬೇಕ.
ఏంటి?
ಇವೆಲ್ಲ ಸೈಡ್ದು ಆಟ ಆಡ್ಬೇಕು ಇವು.
ಜೋಕಾಲಿ ಆಮೇಲೆ ಅದು ಅಟ್ಟ.
ಜೋಕಾಲಿ ಮತ್ತ ಅದ ಇದು ಏನ ಹ್ಯಾಂಗ್ ಮಾಡ್ಕೋತ ಬರೋದ, ಜೋತಾಡ್ಕೋತ
ಮಂಕಿ ಹುಕ್.
ಬುಮ್ ಬುಮ್ ಮಾಡೋದನ ಹಂಗ. ಹಾ, ಯಾವ್ದ? ಎಲ್ಲಿ ಗಿಡದಾಗ ಇರ್ತೀಯ? ಗಿಡದೊಳಗ ಇರ್ತೀನಿ. ಯಪ್ಪ ಬ್ಯಾಡಪ್ಪ, ಗಿಡದಾಗ ಹೆಂಗ ಇರ್ಸಕ್ ಬರ್ತೈತ್ ನಂಗೆ. ಅವ್ರು ನೋಡಿ ಇಬ್ರು ಹೆಂಗ ಆಡತ್ತಾರ. ಓ
ತಡಿಯ. ಚಿಕ್ಕು ನಂಗ್ ಕೊಡ.
ಏ ಹಂಗ ಅಷ್ಟು ಫಾಸ್ಟ್ ಬಿಡ್ಬೇಡ ಸಾನು, ಆರಾಮ್ಸೆ ಬಿಡ, ಗೊತ್ತಾಗಂಗಿಲ್ಲ ಅದ.
ಅಜ್ಜಿ, ನೀ ಚಿಕ್ಕು ಕೊಡ, ಚಿಕ್ಕು ನಂಗ್ ಕೊಟ್ಟ.
ಸೊ ಲಾಸ್ಟ್ ವ್ಲಾಗ್ ನೋಡಿದ್ರೆ ನಿಮ್ಮೆಲ್ಲರಿಗೆ ಗೊತ್ತೈತಿ, ನಾವು ಈಗ ಬಂದೀವಿ ಸೊಲ್ಲಾಪುರ್ ಒಳಗೆ. ಸೊ ಸಾನು ಚಿಕ್ಕು ಇಷ್ಟೊತ್ತನ ಗಾರ್ಡನ್ ಒಳಗೆ ಫುಲ್ ಮಜಾ ಮಾಡಿದ್ರು, ಆಟ ಆಡಿದ್ರು. ಅವ್ರದ್ದೇನು ಆಟನ ಮುಗಿಯಾಕ ತಯಾರಿಲ್ಲ. ಈಗ ಅವರಿಬ್ಬರಿಗೆ ಫ್ರೆಶ್ ಮಾಡೀನಿ, ನಾನು ಈಗ ಫ್ರೆಶ್ ಆಗಾಕತ್ತೀನಿ. ಯಾಕಂದ್ರೆ ಈಗ ಸ್ವಲ್ಪ ನಾವು ಹೊರಗೆ ಹೋಗಬೇಕು. ಸೊ ನಾನು ಇಲ್ಲಿನೂ ನನ್ನ ಸ್ಕಿನ್ ಕೇರ್ ಮಾಡ್ಕೊಳಕ್ಕೆ ಕ್ಯೂರ್ ಸ್ಕಿನ್ ರೆಜಿಮೆನನ್ನು ತೊಗೊಂಡು ಬಂದೀನಿ. ಸೊ ಈಗ ಫ್ರೆಶ್ ಆಗ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ನಾನು ಸ್ಕಿನ್ ಕೇರ್ ಮಾಡ್ಕೋಬೇಕು. ಆಮೇಲೆ ನಂಗೆ ಏನು ಮತ್ತೊಂದು ಸ್ವಲ್ಪ ಲೈಟಂಗಿ ಮೇಕಪ್ ಮಾಡ್ಕೊಳ್ದೈತೆ, ಅದನ್ನು ಮಾಡ್ಕೋತೀನಿ. ಸೊ ಹಂಗೆ ನೆನಪಾಯ್ತು ನಿಮ್ಗೂ ಹೇಳ್ಬೇಕಂತ ಹೇಳಿ. ಸೊ ಕ್ಯೂರ್ ಸ್ಕಿನ್ ರೆಜಿಮೆನ್ ಏನೈತಲ್ಲ, ಅದನ್ನು ನಾನು ಭಾಳ ದಿನ ಯೂಸ್ ಮಾಡಕತ್ತೀನಿ, ಭಾಳ ಚಲೋ ಐತಿ. ಯಾಕಪ್ಪ ಇದನ್ನೆಲ್ಲ ಹೇಳಾಕತ್ತೀನಿ ಅಂದ್ರೆ, ಭಾಳ ಮಂದಿಗೆ ಏನಾಗ್ತೈತಿ ಅಂದ್ರೆ, ಏನಾದರೂ ಸ್ಕಿನ್ ಇಶ್ಯೂಸ್ ಆಯಿತು ಅಂದ್ರೆ ಕಂಪಲ್ಸರಿ ನಾವಿನ್ನು ಕ್ಲಿನಿಕ್ ಹೋಗಬೇಕು, ಡಾಕ್ಟರ್ಗೆ ತೋರಿಸ್ಬೇಕು ಅಂದಾಗನ ನಮ್ಮ ಈ ಸ್ಕಿನ್ ಇಶ್ಯೂಸ್ ಸಾಲ್ವ್ ಆಗ್ತೈತಿ ಅಂತ ತಿಳ್ಕೊಂಬಿಡ್ತಾರೋ. ಬಟ್ ಹಾಗೇನಿಲ್ಲ, ಈಗ ಟೆಕ್ನಾಲಜಿ ಭಾಳ ಇಂಪ್ರೂವ್ ಆಗೈತಿ. ಹಿಂಗಾಗಿ ನೀವು ಸ್ಕಿನ್ ಡರ್ಮಟಾಲಜಿಸ್ಟ್ ಆ್ಯಪನ್ನು ಯೂಸ್ ಮಾಡಿಕೊಂಡು ನಿಮಗೇನಾದರೂ ಸ್ಕಿನ್ ಇಶ್ಯೂಸ್ ಆಗಿತ್ತಂದ್ರೆ ಅದನ್ನು ಡಯಾಗ್ನೋಸ್ ಮಾಡಿ ಅದಕ್ಕಾಗಿ ಒಂದು ಚಲೋ ಟ್ರೀಟ್ಮೆಂಟನ್ನು ಪಡಿಬಹುದು. ಆಮೇಲೆ ಸರ್ಕೆ ಸರ್ಕೆ ಕ್ಲಿನಿಕ್ ಹೋಗಿ ವಿಸಿಟ್ ಮಾಡೋಕ್ಕಿಂತ ಮನ್ಯಾಗನ ನೀವು ಪ್ರೊಫೆಷನಲ್ ಕನ್ಸಲ್ಟೇಷನ್ ಪ್ಲಸ್ ಪರ್ಸನಲೈಸ್ಡ್ ಅಡ್ವೈಸನ್ನು ಎಲ್ಲ ತಗೋಬಹುದು. ಸೊ ಈ ಪರಿ ಯಾವ್ದಪ್ಪ ಅಕ್ಕ ಚಲೋ ಸ್ಕಿನ್ ಡರ್ಮಟಾಲಜಿಸ್ಟ್ ಆ್ಯಪ್ ಐತಿ, ನಮಗೂ ಸಜೆಸ್ಟ್ ಮಾಡ್ರಿ ಅಂದ್ರೆ ನಾನು ನಿಮ್ಗೆ ಈ ಕ್ಯೂರ್ ಸ್ಕಿನ್ ಆ್ಯಪನ್ನು ಸಜೆಸ್ಟ್ ಮಾಡ್ತೀನಿ. ಯಾಕಂದ್ರೆ ಕ್ಯೂರ್ ಸ್ಕಿನ್ ಆ್ಯಪ್ ಇದು ಒಂದು ಡರ್ಮಟಾಲಜಿಸ್ಟ್ ಆ್ಯಪ್ ಐತಿ. ಅಲ್ಲಿ with the help of AI ನಿಮ್ಮ ಸ್ಕಿನ್ ರಿಲೇಟೆಡ್ ಅಥವಾ ಹೇರ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂದ್ರೆ ಅವ್ರು ಅದನ್ನ ಸಾಲ್ವ್ ಮಾಡಿ ಕೊಡಕ್ಕೆ ನಿಮಗೆ ಹೆಲ್ಪ್ ಮಾಡ್ತಾರೆ. ಕ್ಯೂರ್ ಸ್ಕಿನ್ ಆ್ಯಪ್ ಇದು ಆ್ಯಪ್ ಸ್ಟೋರ್ ಮತ್ತು ಪ್ಲೇ ಸ್ಟೋರ್ ಎರಡೂ ಕಡೆ ಅವೈಲೇಬಲ್ ಐತಿ. ನಿಮಗೆ ಬೇಕು ಅಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ನು ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು ಕ್ಯೂರ್ ಸ್ಕಿನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬಹುದು. ಕ್ಯೂರ್ ಸ್ಕಿನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ಕೂಡ ಆಮೇಲೆ ನೀವು ಏನು ಮಾಡಬೇಕು ಅಂದ್ರೆ ನಿಮ್ಮ ಸ್ಕಿನ್ ಟೈಪನ್ನು ಸೆಲೆಕ್ಟ್ ಮಾಡಬೇಕು. ಆಮೇಲೆ ನಿಮಗೆ ಏನಾದರೂ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದ್ದು, ಫಾರ್ ಎಕ್ಸಾಂಪಲ್ ಪಿಂಪಲ್ಸ್ ಆಗಿರ್ಬೋದು, ಆಕ್ನೆ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಈ ರೀತಿ ಏನೂ ಪ್ರಾಬ್ಲಮ್ಸ್ ಇದ್ದು ಅಂದ್ರೆ ಅದನ್ನ ನೀವು ಅಲ್ಲಿ ಹೇಳಬೇಕು. ಆಮೇಲೆ ಅಲ್ಲಿ ಇರುವ ಡಾಕ್ಟರ್ಸ್ ನಿಮಗ ಕನೆಕ್ಟ್ ಆಗ್ತಾರೋ. ಅವ್ರೇನ್ ಮಾಡ್ತಾರೋ ಅಂದ್ರೆ ನಿಮ್ಮ ಸ್ಕಿನ್ ಟೈಪ್, ಸ್ಕಿನ್ ಇಶ್ಯೂಸ್ ಎಲ್ಲ ನೋಡ್ಕೊಂಡು ನಿಮಗೆ ಕೆಲವೊಂದು ಕ್ವಶನ್ಸ್ ಕೇಳ್ಕೊತಾ ಹೋಗ್ತಾರೋ. ಸಿಂಪ್ಲಿ ನೀವು ಅದ್ರದ್ದು ಆನ್ಸರ್ ಕೊಡ್ಕೋತಾ ಹೋಗ್ಬೇಕು. ಬಹಳ ಸಿಂಪಲ್ ಸಿಂಪಲ್ ಕ್ವಶನ್ ಆನ್ಸರ್ಸ್ ಇರ್ತಾವು, ಅಂತ ಪರಿ ಏನ್ ದೊಡ್ಡ ಪ್ರೊಸೆಸ್ ಇರಂಗಿಲ್ಲ. ಆಮೇಲೆ with the help of AI ನಿಮ್ಮ ಫೇಸದ ಎರಡು ಸೈಡ್ ಫೋಟೋಸನ್ನ ನಾವು ಅಪ್ಲೋಡ್ ಮಾಡಬೇಕಾಗ್ತತಿ. ಆಮೇಲೆ ಅಲ್ಲಿ ಏನಾದರೂ ಡಾರ್ಕ್ ಸ್ಪಾಟ್ಸ್ ಅದು ಇತ್ತಂದ್ರೆ ಅಲ್ಲಿ ಇರುವ ಸ್ಕ್ಯಾನರ್ ಫೀಚರ್ ಯೂಸ್ ಮಾಡಿ ಅದನ್ನ ಇನ್ನೂ ಚಂದಂಗೆ ಡಿಟೆಕ್ಟ್ ಮಾಡಿ ನಮಗೆ ಎಕ್ಸಾಕ್ಟ್ಲಿ ಏನು ಸ್ಕಿನ್ ಇಶ್ಯೂಸ್ ಐತಿ ಅದನ್ನ ಅವರು ಗುರ್ತಿಡಿತಾರೋ. ಆಮೇಲೆ ಅಲ್ಲಿ ಇರುವ ಸ್ಪೆಷಲೈಸ್ಡ್ ಡಾಕ್ಟರ್ಸ್ ನಮಗಾಗಿ ಅಂತ ಒಂದು ಕಸ್ಟಮೈಸ್ಡ್ ರೆಜಿಮೆನ್ ಅನ್ನ ರೆಡಿ ಮಾಡ್ತಾರೋ. ಸೊ ಇಲ್ಲಿ ತನಕ ಏನೆಲ್ಲ ಸ್ಕಿನ್ ಅನಾಲಿಸಿಸ್ ಆಯಿತು ಅದು completely totally free of cost ಇರ್ತೈತಿ. ಅದಕ್ಕಾಗಿ ನಾವು ಏನೂ ಪೇ ಮಾಡುವ ನೆಸೆಸಿಟಿ ಇಲ್ಲ. ಸಿಂಪ್ಲಿ ನಾವು ಎಲ್ಲಿ ಪೇ ಮಾಡಬೇಕು ಅಂದ್ರೆ ಈ ರೀತಿ ನಮಗಾಗಿ ಒಂದು ಏನು ಕಸ್ಟಮೈಸ್ಡ್ ರೆಜಿಮೆನ್ ರೆಡಿ ಮಾಡಿಕೊಡ್ತಾರೋ ಅದಕ್ಕಷ್ಟ ನಾವು ಪೇ ಮಾಡಬೇಕು. ಅಲ್ಲಿನೂ ನಂದು ಒಂದು ಕೂಪನ್ ಕೋಡ್ ಐತಿ. ಆ ಕೂಪನ್ ಕೋಡನ್ನ ಯೂಸ್ ಮಾಡಿದ್ರೆ ಮತ್ತೆ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟು ಸಿಗ್ತೈತಿ. ಸೊ ಹಿಂಗಾಗಿ ಇನ್ನೂ ತನಕ ನೀವು Cureskin ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಡೌನ್ಲೋಡ್ ಮಾಡ್ಕೋರಿ. ಮತ್ತು ಮನ್ಯಾಗ ಕೂತಲ್ಲೇನ ನಿಮಗೆ ಫ್ರೀ ಆಫ್ ಕಾಸ್ಟ್ ಒಳಗೆ ಸ್ಕಿನ್ ಅನಾಲಿಸಿಸ್ ಸಿಗಾಕತ್ತಿತ್ತಂದ್ರೆ ಯಾಕೆ ನೀವು ಆ ಚಾನ್ಸನ್ನು ಬಿಡ್ತೀರಿ? ಅಟ್ಲೀಸ್ಟ್ ನಿಮಗೆ ನಿಮ್ಮ ಸ್ಕಿನ್ ಟೈಪ್, ಸ್ಕಿನ್ ಇಶ್ಯೂಸ್ ಎಲ್ಲಾನು ಗೊತ್ತಾಗ್ತೈತಿ. ಆಮೇಲೆ ರೆಜಿಮೆನ್ ಬಂದ ಮೇಲೆ ಮುಗೀತಪ್ಪ ಅಂತಲೂ ಇರಂಗಿಲ್ಲ. ಅಲ್ಲಿ ಇರುವ ಸ್ಕಿನ್ ಸ್ಪೆಷಾಲಿಸ್ಟ್ ರೆಗ್ಯುಲರ್ಲಿ ನಿಮ್ಮ ಫಾಲೋಅಪ್ ತಗೋತಾರೋ, ಡಯಟ್ ಸಜೆಸ್ಟ್ ಮಾಡ್ತಾರೋ. ಹಿಂಗಾಗಿ ನಿಮಗೂ ಏನಾದರೂ ಕ್ವಶನ್ಸ್ ಅದು ಇತ್ತಂದ್ರೆ ನೀವು ಅವ್ರಿಗೆ ಕೇಳಬಹುದು. ಸೊ ಮನ್ಯಾಗ ಕೂತಲ್ಲೇ ಇಷ್ಟು ಕನ್ವೀನಿಯೆಂಟ್ಲಿ ಎಲ್ಲ ಸರ್ವಿಸ್ ಸಿಗುವಾಗ ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ ಅಂತ ನಾನು ಹೇಳ್ತೀನಿ. ನಿಮ್ದು ಏನಾದರೂ ಪ್ರಾಬ್ಲಮ್ಸ್ ಇತ್ತು ಅಂದ್ರೆ ನೀವು ಮನ್ಯಾಗ ಕೂತ್ಕೊಂಡನ ಅದಕ್ಕೊಂದು ಚಲೋ ಸೊಲ್ಯೂಷನನ್ನು ಪಡಿಬಹುದು. ಸೊ ಹಿಂಗಾಗಿ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಾನು ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ Cureskin ಆ್ಯಪನ್ನು ಡೌನ್ಲೋಡ್ ಮಾಡ್ಕೋರಿ. ನೀವು ಮನ್ಯಾಗ ಕೂತಲ್ಲೇನ ನಿಮ್ಮ ಸ್ಕಿನ್ ಅನಾಲಿಸಿಸ್ ಮಾಡಿಕೊಂಡು ನಿಮ್ಮ ಸ್ಕಿನ್ ಇಶ್ಯೂಸ್ಗಾಗಿ ಒಂದು ಚಲೋ ಸೊಲ್ಯೂಷನನ್ನು ತಿಳ್ಕೋರಿ. ಜ್ಯೂಸ್ ಕುಡುದಿ?
ಸಾಕ್ ಬೇಕಿನ್ನ ಬೇಕು ಸಾಕು ಸಾಕು ಬೇಕಾ?
Oh, very good. Watermelon juice,
ನಾ ಕುಡದ್ನಿ, ನಾ ಕುಡದ್ನಿ.
watermelon juice ಮಾಡ್ಯಾರು ಚೀಕು. ನೀನು ಕುಡ್ದಿ? Very good.
ಕುಡೀರು ಮತ್ ಬೇಕನ್ನತ್ತೆ.
ಚೀಕು ಸೇರ್ತ್ ನಿಂಗೆ ಜ್ಯೂಸ್ ಇನ್ನೂ ಬೇಕು?
ಬಬಲ್ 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 ಹಾಕು.
ಹಾಂ,
ಇನ್ನು ಬೇಕಂತ ಕೇಳದಕ್ಕ
ಅವಂಗ ಇನ್ನಟ್ಟು ಬೇಕಾಗೈತ್ರಿ. ನಿಂತಾನೋ ಇಲ್ಲ ಬಾಯ್ ತೆಗದ.
ಏ ಕೊಡ ಓಮ. ಇಲ್ಲಿ ಇಟ್ಟಿಲ್ಲ ಇಟ್ಟಿಲ್ಲ ಇಟ್ಟಿಲ್ಲ.
ಸಾನು, ನೀ ಕುಡಿತೀನಿ ಒಂದ್ ಸ್ವಲ್ಪ?
ಇಲ್ಲ.
ಹಾ, ನಿನ್ನ ಆ ಚೀಕು ಕುಡಿತಾನ ನೋಡಿ.
ನೀ ಹವಾ ಕುಡಿದಿರು ಸಾನ್ವಿ, ಹವಾ ತಿಂದು ಹವಾ ಕುಡ್ದ ಬೆಳೆ ನೀನು.
ನೋಡ್ರಿ ಅಲ್ಲೇ.
ನೋಡ ನಿನ್ ಮೈ ನೋಡು, ನಿನ್ ಕೈ ನೋಡು.
ಅದ ಹೇಳತ್ತೇನ ಆಕಿಗೆ ಎರಡ್ ಸಲ ಹೇಳ್ತೇನೆ, ಚೀಕು ಕುಡಿತಾನೋ ಮಂದ್ ನಿನಗೇನಾಗ್ತೈತಿ ಅಂತ. Very good Cheeku.
Water melon ತಿಂತಿ, ವಾಟರ್ ಮೆಲನ್ ಜ್ಯೂಸ್ ಕುಡಿಯೋದು ಅನ್ನತ್ತಿದ್ದ ಹಿಂಗ.
ಹಾ, ಆಕೆ ಹಂಗ ಫ್ರೂಟ್ ತಿಂತಾಳ ಖರೆ, ಅದ್ರ ಜ್ಯೂಸ್ ಕುಡಿದ್ ಬ್ಯಾಡ ಅಂತ.
ಏನ್ ತಿನ್ನತಿ? ದ್ರಾಕ್ಷಿ ತಿನ್ನತಿ? ಪೂರ ಡಬ್ಬಿ ಮುಖ ಖಾಲಿ ಮಾಡವ್ನಿ ಈಗ ಫೇವ್ರೇಟ್ನಿಂದ.
ಹೋತ್ಲ. ವೈಶಾಲಿ ಅವ್ರ ಮನೆ ಹೋತ.
ಹಾಂ, ಸೊ ಈಗ ನಾನು, ಇವರು, ಮಮ್ಮಿ, ಆಮೇಲೆ ಸರಿತಾ ಮಮ್ಮಿ,
ಎಷ್ಟು ಐತಿರ್ತಾನ.
ಮಾಡ್ತೇನಲ್ಲ.
ಸಾನು, ಚಿಕ್ಕು ಎಲ್ಲರೂ ತುಳಜಾಪುರಕ್ಕೆ ಹೊಂಟೀವಿ. ತುಳಜಾಪುರ ಇಲ್ಲಿ ಸೊಲ್ಲಾಪುರದಿಂದ ಅಗದಿ ಎಷ್ಟು ಅರ್ಧ ತಾಸಲ್ರಿ ಮಮ್ಮಿ?
45 minutes.
45 minutes ಅಷ್ಟೇ ಆಗ್ತೈತಿ. ಮತ್ತು ತುಳಜಾಪುರ ಅಂಬಾಭವಾನಿ ಏನದಾಳಲ್ಲ, ನಮ್ಮ ಮನೆ ದೇವರು. ಹಿಂಗಾಗಿ ಹೆಂಗೋ ಹೊಸ ಕಾರ್ ತೊಗೊಂಡಿವಿ. ಇಲ್ಲಿ ತನಕ ಬಂದಿದ್ದು ಮೇನ್ ಕಾರಣ ಅಂದ್ರೆ ತುಳಜಾಪುರಕ್ಕೆ ಹೋಗೋದಿತ್ತು ನಮಗ ದರ್ಶನ ತಗೊಳಕ.
ಗಂಡ ಪಂಜಿ
ಏನಾತ್ರಿ?
ವಿನ್ನುಗ ಲುಂಗಿ ಪಂಜಿ ಪೇಟ ಕಕ್ಕ.
ಹಿಂಗ ಅಯ್ಯ ನಿಂಗೆ ಜೋಕ್ ಆತ್ರಲ್ಲ, ನಂಗನತ್ತಾರ ಏನ್ ಹಾಕೋಲಿ ಏನ್ ಹಾಕೋಲಿ ಅಂತ ನಾನೇ ಪಂಚ ಹಾಕೊಂಡ್ ನಡೀರತ್ತ.
ನಾ ತರಾವಿದ್ದೀನ್ರಿ, ನೀನ್ ಅಂದಿಸ್ರಿ ಮತ್ ನಾಳೆ ಹೋಗೋ ಮುಂದಾಗ ಹಾಕೋತೀವಿ ಅಂತ. ನಂದು ಸಿಲ್ಕ್ ಶರ್ಟ್ ಐತಿ, ಪಂಚೆ ಐತಿ, ಬೇಕಾದ್ರೆ ತೊಗೊಂಬರ್ಲಿನ ಹೋಗೋ ಮುಂದ ಅದ್ನ. ಹರಿ ಓಂ.
ಯವ್ವ ದೇವ್ರ.
ಸೊ ಇನ್ನೊಂದ್ ಅರ್ಧ ತಾಸ್ನಾಗ ಮುಟ್ತೀವಿ ನೋಡು.
ಅಲ್ಲ, ಬರೋಬ್ಬರಿ ಮಹಾರಾಷ್ಟ್ರ ಮನುಷ್ಯ ಹಾಕಿದ್ದೆ ಮೊದಲು ಸರಿತಾ.
ಇನ್ ದರ್ಶನ ತಗೊಳಕದು ಎಷ್ಟು ಹೊತ್ತು ಆಗ್ತೈತಿ, ಏನೇನ್ ಆಗ್ತೈತಿ.
ಬರೋಬ್ಬರಿ ಮಹಾರಾಷ್ಟ್ರ ಮನುಷ್ಯ ಹಾಕಿದ್ದೆ. ಅದನ್ನ ಹೇಳಕತ್ತೀನಿ.
ಸಾನು ಶಾಂತ್ ಕೂತಾಳು, ನಮ್ ಚಿಕ್ಕು ದ್ರಾಕ್ಷಿ ಎಂಜಾಯ್ ಮಾಡತ್ತಾನ.
ಮಹಾರಾಷ್ಟ್ರ
ಇನ್ನ ಡಬ್ಬಿ ಮುಗಿತನ ಬಿಡಲ್ಲ ಪುನಿ. ಹಾ, ಅದು ಬಿಡ, ಅದು ಬಿಡ, ಬ್ಯಾರೆ ಎಷ್ಟೊತ್ತಿನ
ಚಲೋ ಇಲ್ಲ ಅದು.
ನಂಗೊಂತ
ಅದು ಬಿಟ್ಟತೀನಿ ಅಕ್ಕಗೂ.
ಕಲ್ಲಂಗಡಿನ. ಇವ ಬೇಡ, ಗಾಡಿ ಎಲ್ಲ ಹೊಲಸಲ್ಲ.
ಬ್ಯಾಡ್ರಿ ಮಾಮಿ.
ಡಬ್ಬ್ಯಾಗ ಯೂಸ್ ಅಂಡ್ ಥ್ರೋ ಡಬ್ಬಿ ತಿಂದ ಡಬ್ಬಿ ಒಗದ್ ಬಿಟ್ರೆ ಮುಗಿದ್
ಮಾಮಿ
ಇಲ್ಲ ಇಲ್ಲ, ಗಾಡ್ಯಾಗ ನೀರ್ ನೀರ್ ಆಕತಿ ಅಂತ ತಗೊಳಲ್ಲ.
ಹೋದ್ಕತಿ.
ಡ್ರಿಪ್ಸ್ ಅಷ್ಟ.
ಫೋರ್ಕ್ ಇರ್ತತಿ, ಫೋರ್ಕ್ ನಾಗ ಚುಚ್ಕೊಂಡ್ ತಿಂದು ಒಗಿತಾಳ ಡಬ್ಬಿನ.
ಬೇಕೇನೆ
ನಮ್ಮ ಹೊಸ ಗಾಡಿ ಐತಿ ನಮ್ದು.
ಮಾಮಿ.
ನಮ್ಕಿನ ಹೆಚ್ಚಿಂದ ಇರ್ತದ ನನ್ ಗಾಡಿ. ಓನಪ್ಪಿ ಏನು?
ಮಾಮಿ, ಚೀಕು ಹಿಂಗ ಅನ್ನತಾನ ನೋಡ.
ಈಗ ಸ್ವಲ್ಪ ದಿವ್ಸ ಇರ್ತೈತಿ ನಮ್ದು ಹೊಸಾದ.
ಆ?
ಈಗ ಸ್ವಲ್ಪ ದಿವ್ಸ.
ಚೀಕು ಅನ್ನತಾನ.
ಹ್ಮ್.
ಮಾಮಿ. ಮಾಮ ಮಾಮ.
ಆದ್ರ ಅವಕ್ ಹೆಂಗ್ ಗೊತ್ತನ, ಒಂದೇದು ನೋಡ್ ನೋಡ್ ಕಲಿತಾವಲ್ಲ ಅವು.
ಮೂವತ್ತ.
ಹಾ,
ಹಾ,
ಸೊ ಜಲ್ದಿ ಇಂಪ್ರೂವ್ ಆಗ್ಬಿಡ್ತಾವ.
ಜಲ್ದಿ. ಹಾ, ಹೌದ್ರಿ.
ಇವಕ್ ಯಾರು ಇರಂಗಿಲ್ಲಲ್ಲ ಇದ್ ಮಾಡಾಕ, ಅದಕ್ಕ ಹಂಗಾಗ್ತಾವ ಒಂದೇದ.
ಹಾ ಹಾ ಹಾ, ಎಸ್, ಕರೆಕ್ಟ್. ಈಗ ಒಂದ್ ಎಲ್ಲಾ ಆಕಿ ನೋಡೇ ಕಲಿತಾನ್ರಿ ಎಲ್ಲ A to Z.
ಹಂಗನ ಅದ.
ಈಗ ಸಾನು ಅದು ಬ್ರಷ್ ಮಾಡೋದು ಎಲ್ಲ ಕಲ್ಸಿವಿಲ್ರಿ. ಇವಂದ್ ಏನೂ ಇಲ್ಲ ನೋಡ್ರಿ, ಆಕಿನ್
ಹ್ಮ್.
ಹಾ, ತಾನ ಹೋಗಿ ಈ ಈ ಮಾಡ್ತಾನ ತಾನ.
ನೋಡ್ ನೋಡ ಬ್ರಷ್ ಮಾಡ್ತಾನ. ಹಾ, ತಾನ ಹೋಗಿ ಹಲ್ ತಿಕ್ಕೋತಾನೋ, ತಾನ ಸ್ಟೂಲ್ ಇಟ್ಕೋತಾನೋ, ಎಲ್ಲಾ ತಾನ ಮಾಡ್ಕೋತಾನ.
ಹಂಗಲ್ಲ ಅದು.
ಅವ್ರ ಅಕ್ಕಿದ್ಲಂದ್ರ ಮುಗಿತ್ರ ಹಂಗ.
ಹಾಕ್ಬೇಕು ಒಟ್ಟ. ಇವತ್ತ ಎಕ್ಸಾಕ್ಟ್ಲಿ ಸಂಡೇ ದಿವಸ ಬಂದೀವಿ ನಾವು. ದಮ್ ದಮ್ ಶ್ರೀ ಶ್ರೀ ಶ್ರೀ. ಫುಲ್ ಟ್ರಾಫಿಕ್ ಎಲ್ಲಾ ಕಡೆ, ದೊಡ್ಡ ದೊಡ್ಡ ಬಸ್ಗಳು, ದೊಡ್ಡ ದೊಡ್ಡ ಕಾರ್, ಬೈಕ್. ಯಪ್ಪ, ಭಾಳ ಕೆಟ್ಟ ಅಂದ್ರ ಭಾಳ ಕೆಟ್ಟ ರಶ್. ಮತ್ತೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂದ್ರ ಇದನ್ನ ಮೇನ್ ಬಿಸಿಲು.
ಬಿಸಿಲು.
ಆಮೇಲೆ ಪಾರ್ಕಿಂಗ್ ಜಾಗ ಇಲ್ಲ, ಒಂದ್ ತಾಸ್ ಪಾರ್ಕಿಂಗ್ ಹೊತ್ತು.
12:30. ನಾ ಏನ್ ಹೇಳಿದ್ ನಿನಗ? ಬಾ.
ಪಾರ್ಕಿಂಗ್ ಮಾಡ್ತಾನ 12.
ಬರೇ ಬರೇ 30-35 ಕಿಲೋಮೀಟರ್ ಐತಿ ಸೊಲ್ಲಾಪುರದಿಂದ. ಆಕ್ಚುಲಿ ಬರಾಕುನು ಹೈವೇ ಐತಿ, ಬಟ್ ಇಲ್ಲಿ ಬಂದು ಒಳಗ್ ಬಂದು ಪಾರ್ಕಿಂಗ್ ಮಾಡಕ್ ಒಂದ್ ತಾಸು ಹೋಗ್ತೈತಿ, ಇನ್ ತೆಗ್ಯಾಕ ಒಂದ್ ತಾಸು ಹೋಗ್ತೈತಿ. ಅದ್ರಾಗ ನಾವು ಕರೆಕ್ಟ್ ಸಂಡೇ ಬಂದೀವಿ
ಈ ಕಡೆ ಬನ್ನಿ.
ನೋಡ್ರಿ. ಒಟ್ಟ ಜಾಗ ಇಲ್ಲಿ ಎಲ್ಲಾ ಕಡೆ ಫುಲ್ ಪ್ಯಾಕ್ ಪ್ಯಾಕ್ ಪ್ಯಾಕ್, ಎಲ್ಲಿ ಜಾಗನ ಇಲ್ಲ ಪಾರ್ಕಿಂಗ್. ಯಪ್ಪ, ಬಿಸಿಲರ ಭಾಳ ಕೆಟ್ಟ ಐತಿ.
ಬಿಸಿಲಿಗೆ ಸದ್ಯಕ್ಕೆ ಎಲ್ಲಾರು ಈಗ ತಲೆ ಮೇಲೆ ಹಾಕೊಂಡು ಅಡ್ಡಾಡೋದು.
ಚಿಕ್ಕು ಮಕ್ಕೊಂಡ ಚಲೋ ಆತಿನ. ಒಮ್ಮೆ ಒಳಗ್ ದರ್ಶನಕ್ಕೆ ನಮ್ಗೆ ಈಸಿ ಆಕತಿಲ್ಲ ಅಂದ್ರೆ ಫುಲ್ ಕ್ರಂಕಿ ಆಗ್ತಿದ್ದು.
ಅವನ್
ಆ ಒಂದು ಬಲೂನ್ ನಮ್ ಸಾನುಗ್ ತಗೊಂಡ್ಲಿಗ ಚಾನ್ಸ್ ಹೊಡದ್ಲು. ಡ್ರೆಸ್ಸು ಪಿಂಕ್, ಇದನ್ನು ಪಿಂಕ್.
ಹಾ, ನಾನು ಅದ ಅನ್ನತ್ತಿದ್ದೆ, ಪಿಂಕಿ ಪಿಂಕಿ.
ಪಿಂಕಿ ಪೊಂಕಿ ಪಿಂಕಿ.
ಆಕಿನ ಚಾಯ್ಸ್ ಮಾಡ್ಯಾಳ.
ನಾವ್ ಆಕಿಂದ ಎಲ್ಲಾ ಡ್ರೆಸ್ ಗೇಸ್ ತಗೋಬೇಕು ಮಾಡಕತ್ ಭಾಳ ಮಾಡ್ತೀವಿ. ನೆಟ್ ಊಟ ಮಾಡಂಗಿಲ್ಲ ಮತ್ ಇದನ್ ಮಾಡಂಗಿಲ್ಲ. ಶ್ರೀ ಕೇಳ್ರಿ.
ಭಾಳ ಅಂದ್ರ ಭಾಳ ಗರ್ದಿ ಐತಿ. ಸೊ ಆಕ್ಚುಲಿ ನಂಬರ್ಸು ಭಾಳ ಅದಾವು. ಸೊ ಹಿಂಗಾಗಿ ಎಲ್ಲಾರು ನಂಬರ್ ಹಚ್ಚಾರು. ಚಿಕ್ಕು ಮಲ್ಕೊಂಡನು, ಹಿಂಗಾಗಿ ನಾನು ಒಂದ್ ಠಿಕಾಣಿ ಕೂತೀನಿ. ಯಾಕಂದ್ರ ಅತಿಶಯ ಅಂದ್ರ ಅತಿಶಯ ಗರ್ದಿ ಐತಿ. ಸೊ ನಂಬರ್ ಬರೋಣ ಹೇಳ್ತೀನಿ, ಅಂಕಲ್ ಕುಂದ್ರ ಅಂತ ಹೇಳಾರು. ಹಿಂಗಾಗಿ ನಾನು ಚಿಕ್ಕುನ್ ಕರ್ಕೊಂಡ ಕೂತ್ ಬಿಟ್ಟೀನಿ ಇಲ್ಲೇ. ಸಾನು, ಎಲ್ಲಿ ಕರ್ಕೊಂಡ್ ಬಂದಿರೇ ಯವ್ವ ನನ್ನ? ಮನ್ಯಾಗ ಚಂದ ಅಣ್ಣಗಳ ಜೊತೆ ಆಟ ಆಡ್ತಿದ್ನಿ.
ಇರ್ತಿದ್ನ ಅಂತ ಅದಂತೀನಿ. ಹೌದಲ್ಲ ಸಾನು?
ನನ್ನ ಬಿಟ್ಟು ಬರಕೈತಿ.
ಏ, ದೇವ್ರಿಗೆ ಬಂದಿದ್ದೆ. ಹರ್ಷಲ್ ಇದ್ದಿದ್ರೆ ಬರ್ತಿರ್ಲಿಲ್ಲ ಆಕಿ
ಮೊದ್ಲಿನ ಮಂದೆಲ್ಲ ನಡ್ಕೋತ ಹೋಗ್ತಿದ್ರ, ಅಷ್ಟು ಕಷ್ಟ ಪಡ್ತಿದ್ರ ದೇವ್ರಿಗೆ.
ದೇವ್ರಿಗೆ.
ನಾವ್ ಇಷ್ಟರ ಕಷ್ಟ ಪಡ್ಬೇಕಲ್ಲ.
ನಾವೆಲ್ಲ ಕಾರ್ನ್ಯಾಗ ಬರ್ತೀವಿ, ಮಂದೆಲ್ಲ ಬೇರೆ ಬೇರೆ ಊರಿಂದ ನಡ್ಕೋತ ಬರ್ತಿದ್ರು.
ಅದ್ಕ ನಾವ್ ಕ್ಯೂ ಒಳಗ ಒಂದೊಂದ್ ತಿಂಗ್ಳು ಎರಡೆರಡ್ ತಿಂಗ್ಳು ಮನಿ ಬಿಟ್ಟು ಬರ್ತಿದ್ರು.
ಸೊಲ್ಲಾಪುರಿಂದ ಹಿಡಿದು ಇಲ್ಲಿ ತನ ನಡ್ಕೋತ ಬರ್ತಾರ ಎಲ್ಲಾರನು.
ನಾವ್ ಇಷ್ಟ್ ಕ್ಯೂ ಹಚ್ಚೋದರ ಅದಾಳತನೆ ಸಾನುಗ.
ಸೊಲ್ಲಾಪುರಿಂದ ಬರ್ತಾರ, ಬಿಜಾಪುರಿಂದ ಬರ್ತಾರ ನಡ್ಕೋತ.
ನಾವ್ ಇಷ್ಟರ ಸ್ವಲ್ಪ ಎಫರ್ಟ್ಸ್ ತಗೋಬೇಕಲ್ಲ.
ಬೆಳಗಿನ ಮುಂಜಾನೆ ಬರಲ್ ಬರ್ತಾನೆ.
ಅದ್ಕ ನಾವ್ ಕ್ಯೂ ಒಳಗ್ ನಿಂತ್ರದ್ರ ಎಫರ್ಟ್ಸ್ ತಗೋಬೇಕಲ್ಲ ಮತ್ತಿನ.
मासेमारी पल्लोवाता संकट निवारी जय देवी जय जय महिषासुरमर्दिनी सर्व ईशवतार संजीवनी जय देवी जय त्रिभुवनी पाता तुझा इसे नाही चारी शब्दे परतो ना बोलवे काही साई निवास करता पुलो प्रवाही देतो भक्ता लागे देतो दासा लागे पावस रवलाई जय देवी जय जय महिषासुरमर्दिनी सर्व ईशवतार संजीवनी जय देवी जय.
ಈಗ ನೋಡ್ರಿ, ಕಾಬೂಲೆ ವಟಾಣಿ ತಗೊಂಡಿವಿ.
ಹಿಂಗ ಹೋಗೋದ್ರಿ?
ಸಾನು ಮತ್ ಚಿಕ್ಕು. ಚಿಕ್ಕು ಇಷ್ಟೊತ್ತನ ಗಪ್ ಕೂತ ಪಾಪ.
ಹಿಂಗ ಮತ್ತೆ ಹಿಂಗ ಬರ್ಬೇಕು ನಾವ್. ಇಲ್ಲೇ ಗೇಟ್.
ಸಾನು ತಗೊಂಡಾಳು ಮತ್ ಈಗ ಕಸ್ಕೊಂಡಾಕೆ ಕೈಯಿಂದ.
ನಾವ್ ಬಂದಿದ್ ಬೇರೆ, ಇದ್ ಬೇರೆ ರೀ, ಹೋಗೋದ್ ಬೇರೆ.
ಚಿಕ್ಕು ಅಕ್ಕ ಕೊಡ್ಬೇಕ, ಅಕ್ಕ ಪ್ರೀತ್ಲೆ ತಗೊಂಡಾಳ ಅವ್ನ್ ತಿನ್ನಾಕ.
ಹಾ, ಇಲ್ಲೈತೆ.
ಇದೇ ಎಕ್ಸಿಟ್ ಐತನ್ರಿ?
ಏ ಹೋಯ್.
ಒಬ್ಬ ಚಲೋ ಆಗಲ್ಲ ಮತ್ತ.
ಆವಾಗ ಎಷ್ಟು ರಶ್ ಇತ್ತು ಶ್ರೀ?
ಮತ್ತೆ ನಿಂಗೆ ಏನಂದೆ, ಇಲ್ಲೇ ಐತಂತ.
ಫುಲ್ ರಶ್ ಇತ್ತಪ್ಪ.
ಈಗ ಲೆಫ್ಟ್ ಅಲ್ರಿ?
ಆಗಲೇ ಎಲ್ಲಿ ಬಾ ಗಾಡಿ ನಿಂತಿದ್ವಿ ಅಂತ ನಾ ಸರಳ ಸರಳ ಕೇಳಿ ನಿನಗ. ಇಲ್ಲೇ ಒಳಗೆ ಎಂಟ್ರಿ ಹೊಡ್ಯಕ್ ಬಿಡ್ತಿತ್ತು ನಮಗ.
ಕೊಡು ಚಿಕ್ಕು, ಅಕ್ಕಗೆ ಇನ್ನೊಂದ್ ನಾಕ್ ಕೊಡು. ಕ್ಯಾಂಪನು.
ಆಮೇಲೆ ತಿನ್ಬೇಕ ನಿಮ್ಮ.
ಈಗ ಹೋಗೋಣ ತಿನ್ನೀಗ, ಅದನ್ನೇ ಹಾಕ್ತೀನಿ ನಾನು. ಮೊನ್ನೆ ಹುಡುಕಿ ಗಡ್ಡೆ ಸಿಕ್ಕಾಶ್ರೀ ಅವ.
ಅಕ್ಕ.
ಕ್ಯಾಂಪನು ಅಲ್ರಿ?
ಹಾ ಹಾ ಹಾ,
ಕರೆಕ್ಟ್.
ಅಕ್ಕ.
ಈಗ ರೈಟ್
ರೈಟ್ ರೈಟ್ ರೈಟ್.
ಫೈನಲಿ ದರ್ಶನ ತಗೊಂಡು ವಾಪಸ್ ಇನ್ ಮತ್ ಸೋಲಾಪುರ್ಕ್ ಹೊಂಟಿವಿ. ಭಾಳ ಕೆಟ್ಟ ಅಂದ್ರ ಭಾಳ ಕೆಟ್ಟ ರಶ್ ಇತ್ತು.
ಪಕ್ಕಾರಲ್ಲ?
ಕರೆಕ್ಟ್ ಇವತ್ತು ಸಂಡೇ ಐತಿ, ಇವತ್ತ ಭಾಳ ಮಂದಿ ಬಂದಾರು. ಅದ್ರೊಳಗೆ ಮ್ಯಾರೇಜ್ ಆಗಿದ್ ಕಪಲ್ಸ್ ಭಾಳ ಮಂದಿ ಬಂದಿದ್ರು. ಹಿಂಗಾಗಿ ದರ್ಶನ ತಗೊಳ್ಳೋ ತನಕ ಏ ಅಪ್ಪ ಅನ್ನೋರ್ಗತ್ಲೆ ಆಯ್ತು. ಸೊ ನಮ್ಮ ಚಿಕ್ಕದ್ ಶಾಪಿಂಗ್ ನೋಡ್ರಿ, ಮತ್ತೊಂದು ಹೊಸ ಕಾರ್ ಕಲೆಕ್ಷನ್.
ರೈಟಿಗೆ ಹೋಗಿದ್ದೆವು ಪಾರ್ಕಿಂಗ್ ಗೊತ್ತಾ?
ಆಮೇಲೆ ನಮ್ಮ ಸಾನುಂದ ಕಿಚನ್ ಸೆಟ್, ಇದು ಮಾಮಿ
ರೆಕ್ಕಿ ಕಾರ್ ಮಾಡಿ ಹೋಗಿದ್ವಿ ಸುತ್ತರ್ದ.
ಹಾ ಹಾ, ಇಲ್ಲ,
ಕೊಡ್ಸಾರ ಆಕೀಗ.
ಅಲ್ಲಿ ಇದ್ದಿದ್ದಕ್ಕೆ ಒಳಗ್ ಬಿಟ್ಟಿದ್ದಿಲ್ಲ
ಕ್ಯೂಟ್ ಐತಿ.
ಕರೆಕ್ಟ್ ಕರೆಕ್ಟ್. ಹಾ ಹಾ
ಗೊತ್ತಾ?
ಏನೇನೋ ಕಡಾಯಿ, ಈಳ್ಗಿ, ಆಮೇಲೆ ಏನೇನೋ
ಹಾ ಹಾ ಹಾ,
ಅಲ್ಯೂಮಿನಿಯಂ ಅವೆಲ್ಲ ಅಲ್ಯೂಮಿನಿಯಂ.
ಐತಪ್ಪ ಅಲ್ಯೂಮಿನಿಯಮ್ದ ತೆಗೆದು ನೋಡ, ತವೆ ಎಲ್ಲ ಒಲಿ,
ಒಲಿ ಒಲಿ ತವಾ.
ರೈಟ್ ಅಲ್ರಿ?
ತವಾ ಎಲ್ಲ ಏನೇನೋ ಅದಾವ.
ರೈಟ್
ಹಾ,
ಸೇರ್ತು ಆಡಕ್ಕೆ.
ಮಮ್ಮಿ, ಮಮ್ಮಿ ನೋಡ, ನಾ ತಗೊಂಡಿದ್ನಲ್ಲ, ನನ್ ಕೈಯಾಗಿನ್ ಕಸ್ಕೊಂತೀನಿ.
ಅಲ್ರಿ?
ಅವ್ನು ಇಸದ್ ಇಸದ್ ಕೊಡಾತಿಲ್ಲ ನಾನು. ಹಿಂಗ್ ನೋಡು ತಡಿಯಲ್, ಮತ್ ಕಾಣಿಸ್ತು ಅಂದ್ರೆ ಮತ್ತೆ ತಗೊಳ್ಳೋಣ.
ಏನಾದ್ರೆ ನಂಗೆ ಸೇವ್ ಆಗೈತೆ ಆಕ್ಚುಲಿ, ಇನ್ನೊಂದು ಕನ್ಫ್ಯೂಸ್ ಆಗುತ್ತೆ ನಂಗೆ.
ಸೊ ಚಲೋ,
ಕರೆಕ್ಟ್ ಐತೆ ನೋಡಿ.
ಇದು ಬಸ್ ಸ್ಟ್ಯಾಂಡ್ ಏನ್ರಿ ಇದು?
ಹೋಗ್ತಾ ಹೋಗ್ತಾ ಊಟ ಅಷ್ಟು ಮಾಡೋದೈತಿ ಹಾದಾಗನ, ಯಾಕಂದ್ರೆ ಆಲ್ರೆಡಿ 3 ಗಂಟೆ ಆಗೈತಿ.
ಮೋಸ್ಟ್ಲಿ ನಾವು ಈ ಕಡೆಯಿಂದ ಫಸ್ಟ್ ಬಂದ ಆ ಕಡೆ ಹೋಗ್ಬೇಕಿತ್ತು ನಾವು. ಹಿಂಗ್ ಬಂದ್ವಿ ಸೀದಾ.
ಇನ್ನ
ಅಮ್ಮ, ನಮ್ಮ ಮನೆಗೆ ಹೊತ್ಕೊಳ್ಳೆ ತೆಗಿಲಿ.
ಏ, ಯಾರಿಗೆ ಬೇಕು ಕಾಳು? ಶ್ರೀ ಅತ್ತೆ.
ತಡ್ರಿ, ಇನ್ನು ಊಟ ಮಾಡೋದೈತಿ ಅನ್ಕೈ ಇಟ್ಟು ಬಿಡ್ರಿ, ಇಲ್ಲಾಂದ್ರೆ ಅದ್ರಲ್ಲೇನೋ ಹೊಟ್ಟೆ ತುಂಬಿಬಿಡ್ತೈತಿ.
ಈಗ ರೀ, ಈಗ ಈಗ ರೀ,
ಏ, ಸರಳ ಸರಳ.
ಅಪ್ಪ.
ಸೊ ಚಲೋ, ಈಗ ಡೈರೆಕ್ಟ್ ಇನ್ನು ಊಟ ಮಾಡಕ್ಕನ ನಿಂದ್ರು ನಾವು.
ಈ ಕಡೆ ಕೀಪ್ ರೈಟ್.
ಇದ್ರಲ್ಲಿ ತೋಡಿನ ಹೊಟ್ಟೆ ತುಂಬ್ತದ. ಜವಾರಿ
ಮ್ಯಾಂಗೋ
ಇಲ್ಲ ಇಲ್ಲ
ತರ್ಬೂಜ
ಮಮ್ಮ.
ಇಲ್ಲ ತಿರ್ಜಾವರಿಲ್ಲ.
कसली टरबूज म्हणताय?
ಮ್ಯಾಂಗೋ.
दाखव बघू. ಅಡಿಲ್ಲ, ಚಲೋ ಐತಲ್ಲ, ತಗೊಂಡ್ ತಗೊಂಡ್. ನಾವು ನಳದುರ್ಗ ರೋಡಿಗೆ ಬಂದ್ವಿಲ್ಲ
ಮ್ಯಾಂಗೋ ಅಲ್ಲ,
ಮತ್ತ?
ನಾವು.
ನಾ ನಿಮ್ಗೆ ಅದಕ್ಕೆ ಹೇಳ್ತೀನಿ ಅಗೇನ್.
ಕರ್ಬೂಜ್ ಆತ.
हे जरा वरचं काढून द्या की. ते नळदुर्गचा रोड आहे का? सोलापूरला त्या साईडला जायचंय का?
ಯಾಕಡೆ ಬ್ಯಾರೆ ಕಡೆನ ಬಂದೇವ್ ನಾವು ಮಾತಾಡ್ಕ.
ನಂಗೆ ಬ್ಯಾಡ್ರಪ್ಪ.
ಏ ನೋಡಿ, ಹಿಡ್ರಿ, ಟೇಸ್ಟ್ ನೋಡ್ರಿ.
ಅಲ್ಲ, ನಳದ್ರ ನಮ್ಮ ಅಜ್ಜಿ ಊರ, ನಮ್ಮ ಅಜ್ಜನೂರು.
ಹೌದನ?
ಹಾ, ನಮ್ಮ ಅಜ್ಜನೂರು.
ನಡ್ರಿ ಮಮ್ಮಿ, ಮಮ್ಮಿನ ಅಜ್ಜನ ಮನಿಗೆ ಅಷ್ಟು ಬರೋನೇನ.
ಭಾರಿ ಅದಾವಲ್ಲ.
ಅಂದ್ರ ಇವ್ರದ್ದು ತವ್ರ ಮನಿ ರೀ, ನಿಮ್ ಮಮ್ಮಿದ ಮಮ್ಮಿ ತವ್ರ ಮನಿ,
ತಗೊಳನ್ರಿ.
कसं दिला दादा?
ಕರೆಕ್ಟ್ ಅಲ್ಲ?
ಹಾ.
कसं दिलं?
ನಿಮಗ್ ಬೇಕನ?
ಒಂದ್ ತಗೊಂಡ್ ಹೋಗೋಣ ಒಂದ್.
ಶ್ರೀ.
ಏನ್ ಹೆಂಗೈತ್ ನಂಗೆ ಗೊತ್ತಿಲ್ಲ, ರುಚಿ ನೋಡ್ರಿ ಫಸ್ಟ್.
ಹಿಡಿ ಹಿಡಿ, ಅದಕ್ಕೆ ಕೊಡಕತ್ರ ದೇವನಂತ ಹಿಡಿ.
ತಗೋಲ್ಲ ಮತ್ತೆ.
ಮಸ್ತ್ ಅದ. ರುಚಿ ಅದ ಸರಿ.
ತಡಿ, ನಾ ಏನೇ ಇಳಿತೇನೆ ಸುಮ್ಮನೆ.
ಎಷ್ಟಂತ?
100 ರೂಪಾಯಿಗೆ 1.5 ಕಿಲೋ ಅಂತ.
ಅಣ್ಣ ಜೋಡಿ ಕುಂದಿರ್ತಿ? ಹರ್ಷು ನೋಡಲ್ಲೇ, ನಿನ್ ಜೋಡಿ ಕುಂದಿರ್ತಾನಂತ ಅವ. ನನ್ನಂತೆ ಕಿಲ್ ಕುಂಡ್ರ ಬಾ ಅಂದ್ರ ಬ್ಯಾಡತ್ತ. ಅಣ್ಣದನತ್ತ, ಅಣ್ಣನಂತೆ ಕುಂಡಿರ್ತಾನಂತ. ಅಣ್ಣನ್ ಜೋಡಿ ಕುಂದಿರ್ತಿ? ಎಲ್ಲದಾನ ಅಣ್ಣ? ಎಲ್ಲದಾನು?
ಮತ್ತೆ ಇನ್ನೊಬ್ಬಣ್ಣ.
ದೊಡ್ಡಣ್ಣ ಇಲ್ಲ.
ಇನ್ನೊಂದಣ್ಣ. ದೊಡ್ಡಣ್ಣ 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 ಎಲ್ಲದಾನು?
ಓಮಣ್ಣ ಎಲ್ಲ ಅದಾನ? ಓಮಣ್ಣ, ಓಮಣ್ಣ ಎಲ್ಲ ಅದಾನ?
ಓಮಣ್ಣ ಇವು ಅಲ್ಲ, ಅಲ್ಲದಾನ ಓಮಣ್ಣ.
ಇಲ್ಲ ಅದಾನ್ಲೇ ಓಮಣ್ಣ. ಕೈ ನೋಡೋದು ಕೂಡ ಅಜ್ಜಿಗ.
ಬಜ್ಜಿ ಬೇಡಿದ್ದಿಲ್ಲ, ಬಜ್ಜಿನ ಬೇಡಿದ್ದಿಲ್ಲ ಮತ್ತ. ಓ ಓ
ಏ ಅಜ್ಜಿ ಕೊಡಲೇ.
ಏನ?
ನಿನ್ನ ಪೂರ ಖಾಲಿ ಆತ್ ನೋಡಲ್ಲಿ.
ನಿನಗೂ ಹಾಕ್ತಾರ, ಹಾಕ್ತಾರ. ಹಾ ಹಾ ಓ ಹಾ ಹಾ ಹಾಕ್ತಾರ ತಡಿ, ಹಾಕ್ತಾರ, ಕೊಡ್ತಾರ.
ತನು ಬ್ಯಾಡ.
ಹಾ ಹ್ಞೂ ತಿಳಿದೈತಿ ರಾಜ, ಕೊಡ್ತೈತಿ.
ಮಧ್ಯಾಹ್ನ 4 ಆಗೈತಿ ಊಟಕ್ಕೆ. ಇಲ್ಲಿ ಅಶೋಕ ಹೋಟೆಲ್ ಬಂದಿದ್ವಿ. ಲಾಸ್ಟ್ ಟೈಮ್ ಈ ಹೋಟೆಲ್ ನಾವು ತೋರಿಸಿದ್ವಿ ನಿಮ್ಗೆ. ಇಲ್ಲಿ ಕೆಲವೊಂದು ಡಿಶ್ಗಳು ಭಾಳ ಫೇಮಸ್ ಅದಾವು. ಇಲ್ಲಿ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡ್ದೈತಿ. ಮ್ಯಾಚ್ ನೋಡ್ಕೋತ ಮಸ್ತ್ ಲಂಚ್ ಎಂಜಾಯ್ ಮಾಡತ್ತೀವಿ. ಇಲ್ಲಿ ಕೇಕಡ ಬಜ್ಜಿ ಅದಾವು. ಇದು ಮಂಚೂರಿ, ಪನ್ನೀರ್, ಪನ್ನೀರ್ ಚಿಲ್ಲಿ,
ಸರ್ವ್ ಮಾಡ್ತೀನಿ ಭಯ.
ಪನ್ನೀರ್ ಚಿಲ್ಲಿ. ಇವು ಭಜ್ಜಿ ಭಾಳ ಮಸ್ತ್ ಇರ್ತಾವು.
ಸರ್ವ್ ಮಾಡಕ್ಕೆ ಸರ್ವ್ ತರ ಮಾಡ್ಲ.
ನಮ್ ಚಿಕ್ಕುಗುನು ಸಪ್ರೇಟ್ ಪ್ಲೇಟ್ ಬೇಕಾಗೈತ್ರಣ್ಣ ಅವನು.
ಅವ ಮಜ್ಜಿಗೆ ಮತ್ತ ಹಿಡಿಸಕ್ ಹೋಗಲಾಗ್ಯಾನ, ಅವಂದವ್ ಕುಡಿತಾನಂತ ಬಿಡತ್ತ ಕೈ.
ಬಿಸಿ.
ಲೋಟದಾಗ ಸ್ವಲ್ಪ ಹಾಕೊಡು.
ಚಿಕ್ಕು ಮಜ್ಜಿಗೆ ಕುಡಿತಿ? ಹಾ.
ಇದ್ನಿಂದ
ಹರ್ಷು ಹೆಂಗೈತ್ ಭಜ್ಜಿ?
ಫೇವ್ರೇಟ್ ಗೋಬಿ.
ಭಜ್ಜಿ ಹೆಂಗೈತ್ ಹರ್ಷು?
ಗೋಬಿ ಮಂಚೂರಿ ಅಲ್ಲ ಅದು, ಪನೀರ್.
ಪನ್ನೀರ್, ಪನ್ನೀರ್ ಚಿಲ್ಲಿ.
ಮಸ್ತ್ ಜಬರ್ದಸ್ತ್ ಊಟ ಆಯ್ತ, ಹೌದಲ್ಲ?
ಅಯ್ಯೋ, ತೆಗೆದು ಮುಖ
ಮತ್ತದ ಹೇಳ್ತಾನ ದಮ್ಮ ಇಲ್ರಿ ಅವನಿಗೆ ಒಟ್ಟ.
ಸಣ್ಣ ತಗೋ, ತೆಳಗ್ ಹೋಗೋದು ನೋಡಿ.
ಒಂದಣ ಒಂದ್ ಕಿತಾಪತಿ ಮಾಡತಾನ ಒಟ್ಟ ಆಗಳಿಂದ.
ಅನ್ನ.
ಊಟ ಮಸ್ತ್ ಎಕ್ದಮ್ ಜಬರ್ದಸ್ತ್ ಆತು.
ಅದ್ನ ತೆಗ್ದಿ ಚಿಕ್ಕು ಬೈಕ.
ಎಲ್ಲಾ ಫುಲ್ ವೆರೈಟಿ ಏನೇನಿದ್ದವು ಎಲ್ಲ ಮಸ್ತ್ ಇದ್ದು, ಹೌದಲ್ಲ ರೀ?
ಏಕ್ ನಂಬರ್.
ವಾಂಗಿ.
ನಾ ರೆಗ್ಯುಲರ್ಲಿ ಬರತ್ತೀನಿ ಇಲ್ಲಿ, ಮೊದ್ಲು ಬರ್ತಿದ್ವಿ, ಈಗೂ ಬರ್ತೀವಿ.
ಅದ್ರೊಳಗ ಇವ್ರದ್ದು ಸ್ಪೆಷಲ್ ಡಿಶ್ ಏನೈತದ, ಲಬಾಡ್ ವಾಂಗಿ.
ಲಬಡ್ ವಾಂಗ.
ಲಬಾಡ್ ವಾಂಗ ವಾಂಗ.
ವಾಂಗ ಏನ ಅಂದ್ರ ಬದ್ನಿಕಾಯಿ, ಬದ್ನಿಕಾಯಿ ಮುಚ್ಕೊಂಡೈತನವ್ರ.
ಹೆಸರಂಗಿಟ್ಟಾರ ನೋಡ್ರಿ ಒಳಗೆಲ್ಲ ಹಾಕೊಂಡು.
ಸೊ ಚಲೋ, ಈಗ ಒಂದ್ ಸ್ವಲ್ಪ ಮನಿಗ್ ಹೋಗ್ತೀವಿ, ಫ್ರೆಶ್ ಆಗ್ತೀವಿ, ಆಮೇಲೆ ಮತ್ತೆ ವಾಪಸ್ ಬೆಳಗಾವಕ್ಕೆ ಜರ್ನಿ
ಅದ್ರಾಗೆಲ್ಲ ಹಾಕಿ. ನಾನು ಹಾಕೊಂಡಿಲ್ಲಲ್ಲ.
ಜರ್ನಿ.
ಸ್ಟಾರ್ಟ್ ಮಾಡಬೇಕು.
ನೀನು ನೀನು ಹೊಂಟಿ?
ಇವತ್ತನ ವಾಪಸ್ ಊರಿಗೆ ಹೋಗೋದು ಪ್ಲಾನ್ ಐತಿ.
ನಾನು ಹೋಗ್ತೀನಿ.
ಸೊ ಚಲೋ, ಈಗ ಮನಿಗೆ ಹೋಗೋಣ ಫಸ್ಟ್. ಹ್ಞೂ, ಮತ್ತ ಬೈಕ್ ಮೇಲಿಂದ ಮನುಷ್ಯ ತೆಗ್ದಿ ಅಲಕತ್ತಾನವ, ನನ್ ಬೈಕ್ ಚೀಕು
ಯಾವ್ದ?
ಅದೆಲ್ಲ ಕಿಲೋ ಹೇಳತ್ತ ಅಜ್ಜಿ.
ಕಸ್ಕೊಂಡಾನ್ರಿ ಅತ್ತ, ನನ್ ಬೈಕ್ ಚೀಕು ಕಸ್ಕೊಂಡಾನ್ರಿ, ನಂಗ್ ಹಿಂಗ ಒಗ್ದಾನ್ರಿ ಅತ್ತ. ಹಾಕ್ಲಿ ಕುಂಡ್ರಸ್ಲಿ ಮನುಷ್ಯನ.
ಮೊಬೈಲ್.
ಏ ಯಾಕೋ ಓದಿತಿ?
ಚೀಕು ಅಕ್ಕ ಕಾಲ್ ಹಚ್ಚುದಿಲ್ಲ, ರಾಂಗ್ ಅದ ತಗೋ.
ಮುಗೀತ್ ಮ್ಯಾಚ್.
ಕಿಶಿ ಕೊಡು. ಚಿಕ್ಕು ಗುಂಡೆ, ಚಿಕ್ಕು ಕಿಶಿ ಕೊಡು.
ಅವಂಗ ಅಣ್ಣನು ಒಂದ್ರಕಿಂತ ಒಂದ್ ಇಂಟ್ರೆಸ್ಟಿಂಗ್ ಗೇಮ್ಸ್ ಅದಲ್ಲ, ಇಲ್ಲೇ ಇರೋನು ನಡಿಯತ್ತ. ಏನ್ ಕೊಟ್ಟ ಅಣ್ಣ? Thank you ಹೇಳ ಅಣ್ಣಾಗ. ಅಣ್ಣ thank you ಹೇಳು. ಕೈ ಕೊಡು ಅಣ್ಣಾಗ. ಅಣ್ಣ ಕೈ ಕೊಡು. Thank you ಅಣ್ಣ. ಪಾ ಕೊಡು ಅಣ್ಣಾಗ.
ಇದು ಆಟೋ ಇದು ಆಫ್ ಬಂದಿಡ್ತೀಯಲ್ಲ.
ಪಾ ಕೊಡು ಅಣ್ಣ. ಅಣ್ಣಾಗ ಪಾ ಕೊಡು.
ಅದ ಬ್ರೇಕ್ ಇದನ್ನ ಅದ ಸಿಗ್ನಲ್ದಾಗ ಇದನ್ನಾಗೋದು
ಉಮ್ಮ ಮಾಡ.
ಬ್ರೇಕ್ ಬಿಡಾನ, ಬ್ರೇಕ್ ಒತ್ತಾನ.
ಚಾಲು ಆಗ್ತೈತಿ. ಹಾ, ಬಂದ್ ಆಗ್ತೈತಿ.
ಬಾಯ್ ಮಾಡ ಅಣ್ಣಾಗ, ಬಾಯ್ ಮಾಡು.
ಹಾ,
ಅದು ಇಡಕ್ ಹೋಗ್ಬೇಡ.
ಅಲ್ಲಿ ಅಲ್ಲಿ ಅಣ್ಣಾಗ ಇಲ್ಲೇ ಬಾಯ್.
ಬ್ಯಾಟ್ರಿ ಇದನ್ನ ಆಗ್ತೈತಿ. ಅದ ಬರೀ ಬಂದ ಚಾಲು ಬಂದ್ ಚಾಲು ಆಗ್ತೈತಿ.
ಅಲ್ಲಿ ನೋಡಿಲ್ಲ, ಇಲ್ಲಿ
ಅಲ್ಲಿ ಬಾಯ್ ಮಾಡತ್ತಾರ.
ಸಿಗ್ನಲ್ ಈಗ ನಿಂತಿ.
ವಾಪಸ್ ನಮ್ಮ ಜರ್ನಿ ಈಗ ಬೆಳಗಾವ್ ಸ್ಟಾರ್ಟ್ ಆಗೈತಿ. 2 ದಿನ ಫುಲ್ ಮಜಾ ಬಂತು ಖರೆ. ನಾವು ಆಕ್ಚುಲಿ ನಿನ್ನೆ ಬಂದೀವಿ, ಅನಸ್ವತ್ತಿಲ್ಲ ಹಂಗ. ಭಾಳ ದಿನ ಆತ್ ಬಂದಂಗ ಅನ್ಸಾತೈತಿ.
<laughs>
ಸೊ ನಿನ್ನೆ ಬಂದೀವಿ, ಇವತ್ತು ಹೊಂಟೀವಿ.
ನೀನು ಮಧ್ಯಾಹ್ನ 2 ಗಂಟೆಗೆ ಬಂದೀವಿ.
ಬಟ್ ಭಾಳ ದಿನ ಆಯ್ತು ಬಂದಾರ್ಗತ್ಲೆ ಅನ್ಸಾಕತೈತಿ. ಸೊ ಚಲೋ, ಈಗ ವಾಪಸ್ ಮತ್ತೆ ಬೆಳಗಾವ್ಕ ಹೋಗ್ಬೇಕು. ಈಗ ಆಲ್ರೆಡಿ 6 ಗಂಟೆ ಆಗೈತಿ. ನಮಗೆ ಬಹುಶಃ ಮುಟ್ಟಾಕ 12 ಆಗಿ ಹೋಗ್ತೈತಿ.
5 ಅವರ್ಸ್, 5 ಅವರ್ಸ್ ಬೇಕು.
ಮತ್ತು ಅದ್ರೊಳಗೆ ರಾತ್ರಿ ಊಟಕ್ಕೊಂದು ಮತ್ತೆ ಬ್ರೇಕ್ ತಗೋಬೇಕು. ಸೊ ನೋಡೋಣ
ನಾನು ಊಟ ಮಾಡಂಗಿಲ್ಲ ಇನ್ನೇನು.
ನೋಡೋಣ. ನಮ್ದು ಏನಂದ್ರೆ ಹಿಂಗೆ ಫಿಕ್ಸ್ ಇಲ್ಲ, ನೋಡೋಣ. ಇನ್ನು ಡಿಪೆಂಡ್ಸ್, ಒಂದ್ 2 ತಾಸು ಆಗೋಣ ಹೆಂಗೆ ಫೀಲ್ ಆಗ್ತೈತೆ ಅದ್ರ ಮೇಲೆ.
ಒಂದ್ ತಾಸು ಅಲ್ಲಿ ಚಹಾ ಕುಡ್ದು ಬಿಡು.
ಹಾಂ, ಒಂದು ತಾಸು ಆಗೋಣ ಒಂದು ಚಹಾದ ಬ್ರೇಕ್ ತಗೋತೀವಿ. ಆಮೇಲೆ ನೋಡೋಣ ಊಟದ ಹೆಂಗೆ ಡಿಪೆಂಡ್ಸ್ ಹೆಂಗೆ ಆಗ್ತೈತೆ ಹಂಗೆ. ಸೊ ಚಲೋ, ವಾಪಸ್ ಬೆಳಗಾವ್ಗೆ ಹೋಗೋಣ.
ಊಟ ಏನು?
ಹೋಗೋಣ ಬೆಳಗಾವ್ಕ. ಹಾಂ, ಎಷ್ಟಾಯ್ತು ಟೈಮಿಂಗ?
10.
ಆದರೂ ಕವರ್ ಮಾಡಿರ್ಲ, ನಿಡ್ಸೂಸಿಗೆ ಬಂದೀವಿ ಈಗ ಆಲ್ರೆಡಿ.
ಇನ್ನ ಊಟ ಮಾಡಿದ್ಲಂದ್ರ ಸರಿ ಇತ್ತಿಲ್ಲ ಅಂದ್ರೆ ಇನ್ನೊಂದು ತಾಸ್ಲೇ ಇರ್ತಿದ್ವಿ. 11 ಗಂಟೆಗೆ ಅಂದ್ರೆ ಮನ್ಯಾಗ ಇರ್ತಿದ್ವಿ.
ಆ್ಯಕ್ಚುಲಿ ಅಂತಪರಿ ಏನೂ ಜಾಸ್ತಿ ಹಸು ಇಲ್ಲ. ನಮಗೆ ಸೊಪ್ಪು ಸೊಪ್ಪನ ಹಸು ಐತಿ. ಹಿಂಗಾಗಿ ಅನ್ನ, ಬಿಳಿ ಅನ್ನ ಮತ್ತು ದಾಲ್ ಫ್ರೈ ಮತ್ತು ಇವ್ರು ಒಂದು ಸ್ವಲ್ಪ ಫ್ರೆಂಚ್ ಫ್ರೈಸ್ ಹೇಳ್ಯಾರು. ಈ ಹೋಟೆಲ್ ಆಲ್ರೆಡಿ ನೀವು ನೋಡಿರ್ಬೋದು, ಅವಾಗ ತೋರಿಸಿವಲ್ಲ ನಿಡ್ಸೂಸಿದ ಟೈಮಾಗ ಬಂದಾಗ.
ತೋರ್ಸಿ.
ಎಂಪೈರ್ ಹೋಟೆಲ್ ಇದೆ ನಿಡ್ಸೂಸಿ ಒಳಗಿಂದ. ಸಾನು ಹಸು ಹಸು ಅನ್ನತ್ತಿದ್ಲು, ಚೀಕು ಅಂತರೂ ಎದ್ದಿಲ್ಲ, ಮಕ್ಕೊಂಡನು. ಹಿಂಗಾಗಿ ಸ್ವಲ್ಪ ಅನ್ನ ಉಂಡ್ರ ಆತಾತ. ಏನು ಮಸ್ತ್ ಮಸ್ತ್ ಸಾಂಗ್ಸ್ ಹಚ್ಚಾರಲ್ಲ.